Hassan ನಗರ ಸಭೆ ಜೆಡಿಎಸ್ ಚುಕ್ಕಾಣಿ ಹಿಡಿಯೋದು ಬಹುತೇಕ ಖಚಿತ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. Hassan ನಗರ ಸಭೆ ಜೆಡಿಎಸ್ ಚುಕ್ಕಾಣಿ ಹಿಡಿಯೋದು ಬಹುತೇಕ ಖಚಿತವಾಗಿದೆ. ಜೆಡಿಎಸ್ಗೆ ಬೆಂಬಲ ನೀಡಲು ಇಬ್ಬರು ಪಕ್ಷೇತರ ಅಭ್ಯರ್ಥಿಗಳು ಒಪ್ಪಿಗೆ ಕೂಡ ನೀಡಿದ್ದಾರೆ. ಜೆಡಿಎಸ್ ನ ಏನು ಫಯಾಜ್ ಬಾಬುಲಾಲ್ ಅವರು ಬೆಂಬಲಿಸಲಿದ್ದಾರೆ. 35 ಸದಸ್ಯ ಬಲದ Hassan ನಗರಸಭೆಗೆ 18 ಮ್ಯಾಜಿಕ್ ನಂಬರ್ ಬೇಕಾಗಿರುವಂತದ್ದು. ಹಾಲಿ 17 ಸದಸ್ಯರ ಬಲ ಹೊಂದಿದೆ ಈಗ ಜೆಡಿಎಸ್. ಪಕ್ಷೇತರ ಬೆಂಬಲದಿಂದಾಗಿ 19ಕ್ಕೆ ಹೇರಲಿದೆ ಜೆಡಿಎಸ್ ಬಲಾಬಲ. ಎಸ್, Hassan ನಗರಸಭೆ ಜೆಡಿಎಸ್ ಚುಕ್ಕಾಣಿ ಹಿಡಿಯೋದು ಬಹುತೇಕ ಖಚಿತವಾಗಿದೆ. ಯಾಕಂದ್ರೆ ಜೆಡಿಎಸ್ಗೆ ಈಗಾಗಲೇ ಇಬ್ಬರು ಪಕ್ಷೇತರ ಅಭ್ಯರ್ಥಿಗಳು ಬೆಂಬಲ ನೀಡಲು ಈಗಾಗಲೇ ಒಪ್ಪಿಗೆ. ಓಕೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗ ಆಲ್ಮೋಸ್ಟ್ Hassan ಈಗ ಜೆಡಿಎಸ್ ಪಾಲಾಗಲಿದೆ. ಸೊ ಈಗಾಗಲೇ ಇಬ್ಬರು ನಾಯಕರು ಕೂಡ ಸಪೋರ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ.
ಹೌದು ದಿವ್ಯಾ ರಘುನಾಥ್, ಯಾಕಂತಂದ್ರೆ Hassan ನಗರಸಭಾ ಸ್ಥಳೀಯ ಚುನಾವಣೆ ಏನಿತ್ತು ಇವತ್ತು ಅತಂತ್ರ ಫಲಿತಾಂಶವೂ ಕೂಡ ಬಂದಿತ್ತು. ಮ್ಯಾಜಿಕ್ ನಂಬರ್ ತಲುಪಲಿಕ್ಕೆ ಕೇವಲ ಜೆಡಿಎಸ್ಗೆ ಬೇಕಾಗಿದ್ದು ಒಂದೇ ಒಂದು ಸ್ಥಾನ ಮಾತ್ರ. ಹಾಗಾಗಿ ಇವತ್ತು ಬಾಬುಲಾಲ್ ಮತ್ತೆ ಫಯಾಜ್ ಖಾನ್ ಏನಿದ್ದಾರೆ ಅವರಿಬ್ಬರು ಕೂಡ ಸ್ವಯಂ ಪ್ರೇರಿತವಾಗಿ ಲೋಕೋಪಯೋಗಿ ಸಚಿವ HD ರೇವಣ್ಣರವರನ್ನು ಭೇಟಿ ನೀಡಿ ನಾವು ಜೆಡಿಎಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀವಿ ಅನ್ನುವ ಮಾತುಗಳನ್ನು ಕೂಡ ಆಡಿರುವಂಥದ್ದು ಈಗ ಅದು ಬಹಿರಂಗ ಕೂಡ ಆಗಿದೆ. ಹಾಗಾಗಿ ಇನ್ನೇನು ಅಂದ್ರೆ ಜೆಡಿಎಸ್ ನಗರಸಭೆಯ ಚುಕ್ಕಾಣಿ ಹಿಡಿಯುವುದರಲ್ಲಿ ಬಹುತೇಕ ಖಚಿತವಾಗಿದೆ ಅಂತಾನೆ ಮಾಹಿತಿ ಈಗಾಗಲೇ ನಮಗೆ ಸಿಕ್ಕಿರುವಂಥದ್ದು. ಅವರು ಇವತ್ತು ಬೆಳಿಗ್ಗೆ ಅಂದ್ರೆ ಅವರು ಕೂಡ ಹಿಂದೆ ಜೆಡಿಎಸ್ನಲ್ಲಿ ಕೂಡ ಕೆಲಸ ಮಾಡಿದ್ರು. ಜೆಡಿಎಸ್ನಲ್ಲಿ ಟಿಕೆಟ್ ಸಿಗದಂತಹ ಹಿನ್ನೆಲೆಯಲ್ಲಿ ಅವರಿಬ್ಬರು ಕೂಡ ಜೆಡಿಎಸ್ ಬಂಡಾಯ ಅಭ್ಯರ್ಥಿಯಾಗಿ Hassan ದ ನಗರಸಭೆ ವಾರ್ಡ್ನಲ್ಲಿ ಕೂಡ ಅವರು ಸ್ಪರ್ಧೆಯನ್ನು ಮಾಡಿದರು. ಹಾಗಾಗಿ ಸ್ಪರ್ಧೆ ಮಾಡಿದ ನಂತರದಲ್ಲಿ ಇಬ್ಬರು ಕೂಡ ವಿಜೇತರಾಗಿರ್ತಾರೆ. ಅವರು ನೇರವಾಗಿ ಅವರ ಹೋಗಿ ನಾವು ಜೆಡಿಎಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀವಿ ಅನ್ನುವ ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಹಾಗಾಗಿ 17 ಇದ್ದಿದ್ದ ಸ್ಥಾನ ಈಗಾಗಲೇ 19 ಸ್ಥಾನಕ್ಕೆ ಏರಿದೆ. ನಗರಸಭೆಯ ಚುನಾವಣೆಯ ಮ್ಯಾಜಿಕ್ ನಂಬರ್ ಕೂಡ ದಾಟಿ ಒಂದು ಸಂಖ್ಯೆ ಕೂಡ ಜಾಸ್ತಿ ಇರೋದ್ರಿಂದ ಈಗಾಗಲೇ ಬಹುತೇಕ ಏನು ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ನಗರಸಭೆಯ ಚುಕ್ಕಾಣಿಯನ್ನು ಹಿಡಿಯುವುದರಲ್ಲಿ ಜೆಡಿಎಸ್ ಪ್ರಮುಖ ಪಾತ್ರವನ್ನು ಕೂಡ ವಹಿಸಿದೆ. ಹಾಗಾಗಿ ಜೆಡಿಎಸ್ ತೆಕ್ಕೆಗೆ ಮತ್ತೆ ನಗರಸಭೆ ಜೆಡಿಎಸ್ ತೆಕ್ಕೆಗೆ ಸೇರಲಿದೆ ಅನ್ನುವ ಮಾಹಿತಿ ಈಗಾಗಲೇ ಲಭ್ಯವಿರ್ತಕ್ಕಂಥದ್ದು ದಿವ್ಯ ರಘುನಾಥ್.
ಓಕೆ, ಈಗ hassan ಅಂದ್ರೆ ಜೆಡಿಎಸ್, ಜೆಡಿಎಸ್ ಅಂದ್ರೆ hassan ಅಂತಾರೆ. ತುಂಬಾ ಜನ ಜೆಡಿಎಸ್ಗೆ ಬೆಂಬಲವನ್ನು ನೀಡುವಂತದ್ದು. ಮ್ಯಾಜಿಕ್ ನಂಬರ್ ಇಂದ ತುಂಬಾ ದೂರ ಇರಲಿಲ್ಲ. ಸೊ ಇದೆಲ್ಲ ಒಂದ್ ಕಡೆ ಜೆಡಿಎಸ್ಗೆ ಒಂದು ಈಸಿಯಾಗಿ ವರ್ಕೌಟ್ ಆಯ್ತು ಈ ಮ್ಯಾಜಿಕ್ ನಂಬರ್. ಏನ್ ಹೇಳ್ತೀರಾ ಪ್ರಕಾಶ್?
ಹಾ, ಖಂಡಿತವಾಗ್ಲೂ. ಯಾಕಂತಂದ್ರೆ ಈ ಬಾರಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಇಲ್ಲಿನ ಸುಮಾರು ಐದು ಬಾರಿ ಗೆದ್ದಂತಹ ಶಾಸಕ ಏನಿದ್ದಾರೆ ಅವರು ಕೂಡ ಈ ಬಾರಿ ಸೋಲ್ತಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಜೆಡಿಎಸ್ ಮತ್ತೆ ಹಿನ್ನಡೆ ಆಗ್ಬಹುದು ಅನ್ನುವ ಲೆಕ್ಕಾಚಾರಗಳನ್ನು ಇತ್ತು, ಅಂದ್ರೆ ಮತದಾರರಲ್ಲಿ ಕೂಡ ಇತ್ತು. ಆದ್ರೆ ಲೋಕೋಪಯೋಗಿ ಸಚಿವ ರೇವಣ್ಣ ಏನಿರ್ತಾರೆ ಅವರು ಕೂಡ ನೇರವಾಗಿ ಅಖಾಡಕ್ಕೆ ಇಳಿದು ಅಲ್ಲಿನ ಅಭ್ಯರ್ಥಿಗಳನ್ನು ಕೂಡ ಹುರಿದುಂಬಿಸ್ತಾರೆ. ಆದರೆ ಅವರ ಪ್ರಕಾರ ಸುಮಾರು 20ರಿಂದ 22 ಸೀಟ್ ಗೆಲ್ತೀವಿ ಅನ್ನುವ ಲೆಕ್ಕಾಚಾರವನ್ನು ಕೂಡ ಇಟ್ಕೊಂಡಿದ್ರು. ಆದರೆ bjp ಅವರು ಅವ್ರಿಗೆ ನೇರವಾದಂಥ ಒಂದು ಫೈಟ್ ಕೂಡ ಕೊಟ್ಟಿದ್ದಾರೆ. ಅವರು ಕಳೆದ ಬಾರಿ ಒಂದು ಸ್ಥಾನ ಇದ್ದಂತಹ bjp ಈ ಬಾರಿ 13 ಸ್ಥಾನವನ್ನು ಗೆದ್ದುಕೊಂಡಿದೆ. ಹಾಗಾಗಿ ಎಲ್ಲೋ ಮತ್ತೆ congress 6 ಸ್ಥಾನವನ್ನು ಕೂಡ ಕಳೆದ ಬಾರಿ ಗೆದ್ದುಕೊಂಡಿತ್ತು, ಈ ಬಾರಿ 4 ಸ್ಥಾನ ಕಳೆದುಕೊಂಡಿದೆ. ಹಾಗಾಗಿ ಕೇವಲ 2 ಸ್ಥಾನವನ್ನು ಮಾತ್ರ ಗೆದ್ದಿರೋದು. ಎಲ್ಲೋ ಒಂದ್ ಕಡೆ ಮ್ಯಾಜಿಕ್ ನಂಬರ್ ತಲುಪಲಿಕ್ಕೆ ಕೇವಲ ಒಂದೇ ಒಂದು ಸ್ಥಾನ ಮಾತ್ರ ಜೆಡಿಎಸ್ಗೆ ಬೇಕಿತ್ತು. ಹಾಗಾಗಿ ಇವರಿಬ್ರು ಬಾಬುಲಾಲ್ ಮತ್ತೆ ಫಯಾಜ್ ಏನಿದ್ದಾರೆ ಇವರಿಬ್ರು ಕೂಡ ಸ್ವಯಂ ಪ್ರೇರಿತವಾಗಿ ಸಚಿವ ರೇವಣ್ಣರವರನ್ನು ಭೇಟಿ ಮಾಡಿ ನಾವು congress ಪಕ್ಷ ಅಲ್ಲ ಸಾರಿ ಜೆಡಿಎಸ್ಗೆ ಸಪೋರ್ಟ್ ಮಾಡ್ತೀವಿ, ನಗರಸಭೆ ಅಧಿಕಾರ ಹಿಡಿಲಿಕ್ಕೆ ಕೂಡ ನಾವು ಸಪೋರ್ಟ್ ಮಾಡ್ತೀವಿ ಅನ್ನುವ ಮಾತುಗಳನ್ನು ಕೂಡ ಈಗಾಗಲೇ ಹೇಳಿರುವಂಥದ್ದು. ಹಾಗಾಗಿ ಬಹುತೇಕ ನಗರಸಭೆಯ ಅಧಿಕಾರ ಜೆಡಿಎಸ್ ತೆಕ್ಕೆಗೆ ಪಾಲಾಗಿದೆ ಅಂತಾನೆ ಹೇಳ್ಬೋದು ದಿವ್ಯ ರಘುನಾಥ್.
ಓಕೆ ಪ್ರಕಾಶ್, ಧನ್ಯವಾದಗಳು ತಮ್ಮ ಮಾಹಿತಿಗೆ.